ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ಒಂದೇ ಶಾಲೆಯಲ್ಲಿ ಅಕ್ಷರ ಕಲಿತ ವಿದ್ಯಾರ್ಥಿಗಳು ಒಂದೆಡೆ ಸೇರಿ ತಮಗೆ ಜ್ಞಾನದ ದೀಪ ಬೆಳಗಿಸಿದ ಗುರುಗಳಿಗೆ ಮತ್ತು ಗುರುಮಾತೆಯರಿಗೆ ಗೌರವಪೂರ್ವಕ ಗುರುವಂದನೆ ಸಲ್ಲಿಸಿದ ಅಪೂರ್ವ ಕಾರ್ಯಕ್ರಮ ತಾಲೂಕಿನ ಹಿರೇಮುರಾಳ ಗ್ರಾಮದಲ್ಲಿ ಇತ್ತೀಚೆಗೆ ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು. ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರನೇ ಸಾಲಿನಲ್ಲಿ ಹಿರೇಮುರಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ತರಗತಿ ಪೂರೈಸಿದ ಹಳೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ತಮ್ಮ ಬಾಲ್ಯದ ಮಧುರ ದಿನಗಳನ್ನು ಸವಿ ನೆನಪಿನೊಂದಿಗೆ ಸ್ಮರಿಸಿದರು. ಗುರುದೇವೋ ಭವ ಎನ್ನುವ ಮಾತು ಮತ್ತೊಮ್ಮೆ ಸಾರ್ಥಕವಾದ ಘಟನೆ ಹಿರೇಮುರಾಳದಲ್ಲಿ ಜರುಗಿತು. ಗುರುಗಳಿಗೆ ಪುಷ್ಪವೃಷ್ಟಿ ಮತ್ತು ಕೃತಜ್ಞತಾ ಸಮರ್ಪಣೆ. ಬದುಕಿನ ಮೊದಲ ಪಾಠ ಕಲಿಸಿದ ಗುರುಗಳನ್ನ ಹಳೆಯ ವಿದ್ಯಾರ್ಥಿಗಳು ಪುಷ್ಪವೃಷ್ಟಿ ಮೂಲಕ ವೇದಿಕೆಗೆ ಕರೆತಂದರು. ತಾವು ತಪ್ಪು ಮಾಡಿದಾಗ ಬುದ್ಧಿ ಹೇಳಿ ತಿದ್ದಿ ತೀಡಿ ಮಾರ್ಗದರ್ಶನ ನೀಡಿದ ಗುರುಗಳಿಗೆ ಗೌರವಿಸಿ ತಮ್ಮ ಕೃತಜ್ಞತೆಯನ್ನ ಭಕ್ತಿ ಭಾವದಿಂದ ಸಮರ್ಪಿಸಿದರು. ಶಿಕ್ಷಕರ ಕಠಿಣ ಶಿಸ್ತು, ಸೌಮ್ಯ ಹಿತೋಪದೇಶ, ತಪ್ಪು ಮಾಡಿದಾಗ ನೀಡುತ್ತಿದ್ದ ಮಾರ್ಗದರ್ಶನವನ್ನ ನೆನೆದು ವಿದ್ಯಾರ್ಥಿಗಳು ಭಾವುಕರಾದರು. ಗೌರವ ವಂದನೆ ಸ್ವೀಕರಿಸಿ ಮಾತನಾಡಿದ ಹಿರಿಯ ಗುರುಗಳಾದ ಬಸವಪ್ರಭು ಹಿರೇಮಠ, ಬಿಬಿ ಕಲ್ಲುಂಡಿ, ಎಆರ್ ಮುಲ್ಲಾ ಮತ್ತು ಶ್ರೀಮತಿ ಜಿಬಿ ಪಾಟೀಲ್ ಅವರು, ಇಪ್ಪತ್ತೆರಡು ವರ್ಷಗಳ ಹಿಂದೆ ಕಲಿತ ವಿದ್ಯಾರ್ಥಿಗಳು ಇಂದು ಒಗ್ಗೂಡಿ ಇಂತಹ ಅಭೂತಪೂರ್ವ ಕಾರ್ಯಕ್ರಮ ಆಯೋಜಿಸಿರುವುದು ನಿಜಕ್ಕೂ ಸಂತಸವನ್ನ ತಂದಿದೆ. ಹಿರೇಮುರಾಳ ಗ್ರಾಮದಲ್ಲಿ ಸರಸ್ವತಿ ನೆಲೆಸಿದ್ದಾಳೆ. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಪಡೆದು ಜೀವನದಲ್ಲಿ ಉನ್ನತ ಸ್ಥಾನವನ್ನ ಹೊಂದಿದ್ದಾರೆ. ವಿದ್ಯೆಯು ಒಂದು ಶಕ್ತಿಯಾಗಿದ್ದು ಅದಕ್ಕೆ ಸರಿಸಮಾನವಾದ ಸ್ಥಾನ ಮತ್ತೊಂದಿಲ್ಲವೆಂದು ಹೇಳಿದರು. ಶಿಕ್ಷಕರನ್ನಾಗಲಿ ಅಥವಾ ಯಾವುದೇ ವ್ಯಕ್ತಿಯನ್ನಾಗಲಿ ಪ್ರೀತಿಯಿಂದ ಗೌರವಿಸುವುದಾದರೆ ಅವರು ಜೀವಂತ ಇರುವಾಗಲೇ ಗೌರವಿಸಬೇಕು, ಅಂದಾಗಲೇ ಅದಕ್ಕೆ ನಿಜವಾದ ಬೆಲೆ ಸಿಗುತ್ತದೆ ಎಂದು ಮಾರ್ಮಿಕವಾಗಿ ನುಡಿದರು. ಇಲ್ಲಿಯ ವಿದ್ಯಾರ್ಥಿಗಳು ಕೇವಲ ವಿದ್ಯಾರ್ಥಿ ಜೀವನಕ್ಕೆ ಮಾತ್ರ ಸೀಮಿತರಲ್ಲ, ಶಿಕ್ಷಕರಿಗೆ ಅವರು ಎಂದೆಂದಿಗೂ ಮುದ್ದು ಮಕ್ಕಳೇ ಆಗಿರುತ್ತಾರೆ.
ನಾವು ವೃತ್ತಿ ಬದುಕಿನಿಂದ ನಿವೃತ್ತಿ ಹೊಂದಿದ್ದರೂ ವಿದ್ಯಾರ್ಥಿಗಳು ನಮ್ಮನ್ನ ಶಿಕ್ಷಕರೆಂದೇ ಸಂಬೋಧಿಸುತ್ತಾರೆ. ನಮ್ಮನ್ನ ಕರೆದು ಗುರುವಂದನೆ ಸಲ್ಲಿಸಿ ಗೌರವಿಸಿದ್ದು ಅಸ್ಮರಣೀಯವೆಂದು ಗುರುಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು. ಬಾಲ್ಯದ ನೆನಪುಗಳಲ್ಲಿ ಭಾವುಕರಾದ ವಿದ್ಯಾರ್ಥಿಗಳು. ಹಳೆಯ ವಿದ್ಯಾರ್ಥಿಗಳಾದ ಶರಣಗೌಡ ನಾಲ್ತೋಡ್, ಅಯ್ಯಪ್ಪ ತಾಳಿಕೋಟಿ, ಛಾಯಾ ಜೋಶಿ, ಶರಣಮ್ಮ ಗಾಳಿ, ಜಯಶ್ರೀ ನಾರಾಯಣ್ಪುರ್ ಮತ್ತು ಅರುಣ್ ಹಿರೇಮಠ ಅವರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿ, ಅಂದು ಶಾಲೆ ಬಿಟ್ಟು ಬೇರೆ ಕಡೆ ಹೋದ ನಂತರ ಯಾರೂ ಸಂಪರ್ಕದಲ್ಲಿ ಇರಲಿಲ್ಲ. ಎಲ್ಲೆಲ್ಲೋ ಹರಿದು ಹಂಚಿ ಹೋಗಿದ್ದೆವು. ಕೇವಲ ಒಂದು ವರ್ಷದ ಇಂದೀಚೆಗೆ ಎಲ್ಲರೂ ಸಂಪರ್ಕಕ್ಕೆ ಬಂದು ಇಂದು ಕುಟುಂಬ ಸಮೇತ ಒಟ್ಟಾಗಿ ಸೇರಿರುವುದು ಭಾರಿ ಖುಷಿ ತಂದಿದೆ. ಬಾಲ್ಯದ ದಿನಗಳನ್ನು ನೆನೆದು ಎಲ್ಲರೂ ಭಾವುಕರಾಗಿದ್ದೇವೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಶಿಕ್ಷಕರ ಕಠಿಣ ಶಿಸ್ತು, ಸೌಮ್ಯ ಹಿತೋಪದೇಶ, ತಪ್ಪು ಮಾಡಿದಾಗ ನೀಡುತ್ತಿದ್ದ ಮಾರ್ಗದರ್ಶನ ಎಲ್ಲವನ್ನ ನೆನೆದು ವಿದ್ಯಾರ್ಥಿಗಳು ಈ ವೇಳೆ ಭಾವುಕರಾದರು. ಗುರುಗಳಿಗೆ ಗೌರವ ಅರ್ಪಣೆ ಕಾರ್ಯಕ್ರಮದಲ್ಲಿ ಅಕ್ಷರ ಕಲಿಸಿದ ಗುರುಗಳಾದ Basavaprabhu Hiremath, B B Kallundi, S R Dodmani, A R Mulla, B S Kajgar, S B Biradar, S Y Vaggar, Shrimati G B Sajjan, Shrimati G B Patil, Shrimati R J Sangam ಮತ್ತು ಶ್ರೀಮತಿ ಜಿ ಜಿ ಬಿ ಗಂಗಶೆಟ್ಟಿ ಅವರಿಗೆ ಹಳೆಯ ವಿದ್ಯಾರ್ಥಿಗಳಿಂದ ಭಕ್ತಿಪೂರ್ವಕ ಗೌರವ ವಂದನೆಯನ್ನ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿ ಪ್ರಸನ್ನ ಕುಮಾರ್ ಜಾಗೀರ್ದಾರ್, ಅಧ್ಯಕ್ಷರಾಗಿ ಪ್ರವೀಣ್ ಕುಮಾರ್ ಜಾಗೀರ್ದಾರ್ ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾಗಿ ಎಸ್ಡಿಎಂಸಿ ಅಧ್ಯಕ್ಷ ಬಸವಂತರಾಯ ಭೋಗಾಪುರ್ ಮತ್ತು ಮುಖ್ಯ ಗುರುಮಾತೆ ಎನ್ಎಂ ಕಣಕಲ್ ವೇದಿಕೆಯನ್ನ ಅಲಂಕರಿಸಿದ್ದರು. ಕಾರ್ಯಕ್ರಮದಲ್ಲಿ ಹಿರೇಮುರಾಳ ಗ್ರಾಮದ ಗಣ್ಯರಾದ ಗೌಡಪ್ಪ ಯಾಳ್ವಾರ್, ಮಲ್ಲಣ್ಣ ರಕ್ಕಸಗಿ, ಎಚ್ ಎನ್ ಬೋವಿ, ಪೀರ್ಸಾಬ್ ಮುಲ್ಲಾ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರನೇ ಸಾಲಿನ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಭಾಗವಹಿಸಿದ್ದರು. ಶಿಕ್ಷಕರಾದ ಎಂ ಬಿ ಗುಡುಗುಂಟಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.